Welcome back to AYUSH and Akanksha YouTube channel. ನಾನು ಇಲ್ಲಿ ಸಂಜೆಯ ವೇಳೆಗೆ ನನ್ನ ಮಲ್ಲಿಗೆ ತೋಟದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈಗ ನನ್ನ ಕೆಲವೊಂದು ಗಿಡದಲ್ಲಿ ಮಾತ್ರ ಹೂವು ಆಗ್ತಾ ಇದೆ, ಇನ್ನು ಕೆಲವೊಂದು ಗಿಡದಲ್ಲಿ ಚಿಗುರು ಬಂದಿದೆ. ಅಂದರೆ ಈಗ ಅರ್ಧದಷ್ಟು ಗಿಡದಲ್ಲಿ ಮಾತ್ರ ಹೂವು ಸಿಗ್ತಾ ಇದೆ ಅಂತ ಹೇಳ್ಬಹುದು. ಹಾಗಾಗಿ ನನಗೆ ಕೇವಲ ಮೂರು ಚೆಂಡಿನ ತನಕ ಹೂವು ಆಗ್ತಾ ಇದೆ. ಹೀಗೆ ಮೂರು ಚೆಂಡು ನಾಲ್ಕು ಚೆಂಡು ಹೂವು ಆದರೆ ನನಗೆ ತುಂಬಾ ಖುಷಿ ಅಂತ ಹೇಳ್ಬಹುದು. ಯಾಕಂದರೆ ಗಿಡದಿಂದ ಸುಲಭವಾಗಿ ಹೂವನ್ನು ತೆಗೆದು ಕಟ್ಟಬಹುದು, ಇಲ್ಲದಿದ್ದಲ್ಲಿ ತುಂಬ ಹೂವು ವೇಸ್ಟ್ ಆಗ್ತಾ ಇತ್ತು. ಹಾಗಾಗಿ ಇಷ್ಟೇ ಹೂವು ಆದರೆ ನನಗೆ ತುಂಬಾ ಖುಷಿ ಅಂತ ಹೇಳ್ಬಹುದು. ನಾನು ಸಾಧಾರಣ ಫೆಬ್ರವರಿಯಿಂದ ವಿಡಿಯೋ ಮಾಡುವಾಗ ಹೇಳ್ತಾ ಇದ್ದೆ, ಎಪ್ರಿಲ್ ಮೇ ತಿಂಗಳಲ್ಲಿ ಹೂವಿನ ದರ ತುಂಬ ಕಡಿಮೆ ಬರ್ತದೆ ಅಂತ. ಆದರೆ ಈ ಬಾರಿ ನಮ್ಮ ನಿರೀಕ್ಷೆಗೂ ಮೀರಿ ಒಳ್ಳೆಯ ಒಂದು ದರ ಬಂದಿದೆ ಅಂತ ಹೇಳ್ಬಹುದು. ಈ ರೀತಿಯಾದಾಗ ಮಲ್ಲಿಗೆ ಕೃಷಿ ಮಾಡುವವರಿಗೆ ತುಂಬಾ ಖುಷಿ ಆಗ್ತದೆ. ಕಳೆದ ಕೆಲವೊಂದು ವರ್ಷದಿಂದ ನಾನು ಗಮನಿಸಿದಾಗ ಎಪ್ರಿಲ್ ಮೇ ಹಾಗೂ ಜೂನ್ ತಿಂಗಳ ಪ್ರಾರಂಭದಲ್ಲಿ ಈ ಮಲ್ಲಿಗೆಯ ದರ ತುಂಬಾನೇ ಡೌನ್ ಆಗ್ತಾ ಇತ್ತು. ಹೆಚ್ಚಿನ ದಿನದಲ್ಲಿ ನೂರ ಎಂಬತ್ತು ಇನ್ನೂರು ಈ ರೀತಿಯಾದ ಒಂದು ದರ ಇರ್ತಾ ಇತ್ತು. ಆದರೆ ಈ ಬಾರಿಯೂ ನಮಗೆ ಒಳ್ಳೆಯ ದರ ಸಿಕ್ಕಿದೆ. ಎಪ್ರಿಲ್ ಮೇ ತಿಂಗಳಲ್ಲಿ ಪ್ರತಿಯೊಬ್ಬರ ಗಿಡದಲ್ಲೂ ಕೂಡ ಒಳ್ಳೆಯ ಇಳುವರಿ ಬರ್ತದೆ. ಈ ಒಳ್ಳೆಯ ಇಳುವರಿಗೆ ಒಳ್ಳೆಯ ದರ ಸಿಕ್ಕಿದಾಗ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗೇ ಆಗ್ತದೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಲ್ಲಿಗೆ ದರ ಈ ಎಪ್ರಿಲ್ ಮೇ ತಿಂಗಳಲ್ಲಿ ತುಂಬ ಕಡಿಮೆ ಇರ್ತದೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ಇದ್ದೆವು. ಆದರೆ ಆ ನಿರೀಕ್ಷೆಯನ್ನು ಸುಳ್ಳು ಮಾಡುವಂತೆ ಈ ಬಾರಿ ಒಳ್ಳೆಯ ಒಂದು ದರ ಸಿಕ್ಕಿದೆ ಅಂತ ಹೇಳ್ಬಹುದು. ಪ್ರತಿ ವರ್ಷದ ಎಪ್ರಿಲ್ ಮೇ ತಿಂಗಳಲ್ಲಿ ಫಂಕ್ಷನ್ಗಳು ಇದ್ದೇ ಇರ್ತದೆ. ಯಾಕಂದರೆ ಶಾಲೆಗೆ ರಜೆ ಇರ್ತದೆ, ಹಾಗಾಗಿ ತುಂಬಾ ಫಂಕ್ಷನ್ಗಳು ಇರ್ತದೆ. ಹೀಗೆ ಫಂಕ್ಷನ್ಗಳು ಇದ್ದರೂ ಕೂಡ ಮಲ್ಲಿಗೆಯ ದರ ತುಂಬ ಕಡಿಮೆ ಆಗ್ತಾ ಇತ್ತು. ಆದರೆ ಈ ಬಾರಿ ಆ ರೀತಿಯಾಗಿ ಆಗಿಲ್ಲ. ಫಂಕ್ಷನ್ಗಳು ತುಂಬ ಇದೆ, ಹಾಗೆ ಮಲ್ಲಿಗೆ ದರವೂ ಕೂಡ ಒಳ್ಳೆಯ ರೀತಿಯಲ್ಲಿ ಇದೆ. ಈ ರೀತಿಯಾದಾಗ ಮಲ್ಲಿಗೆ ಕೃಷಿ ಮಾಡಲು ತುಂಬ ಜನರು ಮುಂದೆ ಬರ್ತಾರೆ ಅಂತ ಹೇಳ್ಬಹುದು. ಇನ್ನು ಸ್ವಲ್ಪ ದಿನದಲ್ಲಿ ಫಂಕ್ಷನ್ಗಳು ಮುಗೀತದೆ ಅಥವಾ ಕಡಿಮೆ ಆಗ್ತಾ ಬರ್ತದೆ. ಆ ರೀತಿಯಾದಾಗ ಇದರ ದರ ಸ್ವಲ್ಪ ಕಡಿಮೆ ಆಗಲೂಬಹುದು. ಇಲ್ಲಿ ನೀವು ನನ್ನ ವಿಡಿಯೋದಲ್ಲಿ ನೋಡಿರಬಹುದು, ಹೆಚ್ಚಿನ ಗಿಡಗಳಲ್ಲಿ ಹೂವು ಆಗ್ತಾ ಇಲ್ಲ. ಕೆಲವೊಂದು ಗಿಡದಲ್ಲಿ ಅಂದರೆ ಅರ್ಧದಷ್ಟು ಗಿಡದಲ್ಲಿ ಮಾತ್ರ ಹೂವಿದೆ. ಅದು ಕೂಡ ಗಿಡದ ತುಂಬ ಹೂವು ಆಗ್ತಾ ಇದೆ. ಅದನ್ನು ನೋಡುವುದೇ ಒಂದು ಖುಷಿ ಅಂತ ಹೇಳ್ಬಹುದು. ನೋಡಿ, ಈ ಗಿಡದಲ್ಲಿ ಅಷ್ಟೊಂದು ಮೊಗ್ಗುಗಳು ಇಲ್ಲ, ಚಿಗುರು ಬಂದಿದೆ ಅಷ್ಟೇ. ಚಿಕ್ಕ ಚಿಕ್ಕ ಮೊಗ್ಗುಗಳು ರೆಡಿ ಆಗ್ತಾ ಇದೆ. ನಾನು ಇಲ್ಲಿ ವಿಡಿಯೋವನ್ನು ಮಾಡುವಾಗ ಸಾಧಾರಣ ಆರೂವರೆ ಆಗ್ತಾ ಬಂದಿತ್ತು. ಹಾಗಾಗಿ ಸ್ವಲ್ಪ ಕತ್ತಲೆ ಆಗ್ತಾ ಇತ್ತು. ಇಲ್ಲಿ ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನು ನನ್ನ ಗಿಡಗಳನ್ನು ನಿಮಗೆ ತೋರಿಸಬೇಕು ಅಂತ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನಗೆ ಬೆಳಗ್ಗೆ ವಿಡಿಯೋ ಮಾಡಲು ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ವಿಡಿಯೋ ಮಾಡುವಾಗ ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ಮಾಡಲು ಬೇಕಾಗ್ತದೆ. ಆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನನ್ನ ತುಂಬ ಮೊಗ್ಗು ತೆಗೆದು ಆಗ್ತದೆ. ಬೆಳಗ್ಗೆ ಅಂದರೆ ಹೂವನ್ನು ಕಟ್ಟಿ ನಾವು ಇಂತಿಷ್ಟು ಸಮಯದ ಒಳಗೆ ಕೊಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಗಡಿಬಿಡಿಯಲ್ಲಿ ವಿಡಿಯೋ ಮಾಡಲು ನನಗೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಈಗ ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಈ ಗಿಡವನ್ನು ನೋಡಿರಬಹುದು, ತುಂಬ ಉದ್ದಕ್ಕೆ ಬೆಳೆದಿದೆ ಅಂತ ನಾನು ಕಟ್ ಮಾಡಿದ್ದೆ. ಹಾಗೆ ಈಗ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಈಗ ಬುಷ್ ಆಗಿ ಬಂದಿದೆ. ಈಗ ಇದರಲ್ಲಿ ಚಿಗುರು ಬಂದು ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಹಾಗೆ ಈ ಗಿಡದಲ್ಲೂ ಕೂಡ ತುಂಬ ಮೊಗ್ಗು ಇದೆ ನೋಡಿ.
ನಾನು ಗೊಬ್ಬರವನ್ನು ಹಾಕುವಾಗ ಒಂದೇ ಸಲ ಎಲ್ಲ ಗಿಡಕ್ಕೂ ಕೂಡ ಹಾಕ್ತೇನೆ. ಆದರೆ ಕೆಲವೊಂದು ಗಿಡದ ಒಂದು ಕಟ್ಟಿಂಗನ್ನು ಮಾಡಿದ್ದೇನೆ. ಅಂದರೆ ಸ್ವಲ್ಪ ಗಿಡವನ್ನು ಕಟ್ ಮಾಡಿರಲಿಲ್ಲ, ಕೆಲವೊಂದು ಗಿಡವನ್ನು ನಾನು ಮೇಲೆ ಮೇಲೆ ಕಟ್ ಮಾಡಿದ್ದೆ. ಈ ರೀತಿಯಾಗಿ ಮಾಡಿ ಕೆಲವೊಂದು ಗಿಡದಲ್ಲಿ ಈಗ ಹೂವು ಆಗ್ತಾ ಇದೆ, ಇನ್ನು ಕೆಲವೊಂದು ಗಿಡದಲ್ಲಿ ಚಿಗುರು ಬರ್ತಾ ಇದೆ. ನೋಡಿ, ಈ ಗಿಡದಲ್ಲಿ ಮೊನ್ನೆ ತನಕ ಹೂವಿತ್ತು, ಈಗ ಹೂವೆಲ್ಲ ಖಾಲಿಯಾಗಿ ಇನ್ನು ಚಿಗುರು ಬರಲಿಕ್ಕೆ ಪ್ರಾರಂಭವಾಗಿದೆ. ಹಾಗೆ ಇದು ನೋಡಿ ಹಾಳಾದ ಗಿಡ, ಮೊನ್ನೆ ಸ್ವಲ್ಪ ರೋಗ ಬಂದು ಹಾಳಾಗಿತ್ತು. ಇದರ ಬದಲು ನಾನು ಹೊಸ ಗಿಡವನ್ನು ಹಾಕ್ತೇನೆ ಅಂತ ಹೇಳಿದ್ದೆ, ಆದರೆ ಹಾಕಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಇರುವಂತಹ ಗಿಡವನ್ನು ಮೇಂಟೈನ್ ಮಾಡುವುದು ತುಂಬ ಕಷ್ಟ ಆಗ್ತಾ ಇದೆ. ಎಷ್ಟು ಗಿಡ ಇದೆ ಅದನ್ನೇ ನಾನು ಮೇಂಟೈನ್ ಮಾಡಿಕೊಳ್ತೇನೆ ಅಂತ ಅಂದ್ಕೊಂಡು ಅದರಲ್ಲಿ ಹೊಸ ಗಿಡವನ್ನು ನಡ್ತಾ ಇಲ್ಲ. ಅದನ್ನು ತೆಗೆದು ನಾನು ಬೇರೆ ಗಿಡವನ್ನು ನಡ್ತೇನೆ. ಅಂದರೆ ಮಲ್ಲಿಗೆ ಗಿಡ ಅಲ್ಲ, ಬೇರೆ ಏನಾದರೂ ಗಿಡವನ್ನು ನಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟು ಮಲ್ಲಿಗೆ ಗಿಡ ಇದ್ದರೆ ನನಗೆ ಸಾಕಾಗ್ತದೆ. ಗಿಡಗಳು ದೊಡ್ಡದಾದಂತೆ ಅದರಲ್ಲಿ ತುಂಬಾ ಹೂವು ಆಗ್ತದೆ. ಆ ಹೂವನ್ನು ತೆಗೆದು ಕಟ್ಟುವುದು ಒಂದು ದೊಡ್ಡ ಕೆಲಸ ಅಂತ ಹೇಳಬಹುದು. ಹಾಗಾಗಿ ನಾನು ಹೆಚ್ಚಿನ ಗಿಡಗಳನ್ನು ಮಾಡಲು ಹೋಗಲಿಲ್ಲ. ನನ್ನ ಬಳಿ ಎಷ್ಟು ಗಿಡ ಇದೆ ಅದನ್ನೇ ಮೇಂಟೈನ್ ಮಾಡ್ತೇನೆ. ಈಗ ನನ್ನ ಬಳಿ ಸಾಧಾರಣ ನಲವತ್ತೊಂಬತ್ತು ಗಿಡ ಇದೆ. ಇಷ್ಟು ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅದನ್ನು ನಾನು ತೆಗೆದು ಕಟ್ಟಿ ನಾನು ಸೇಲ್ ಮಾಡ್ತೇನೆ. ಇನ್ನೂ ಹೆಚ್ಚಿನ ಗಿಡವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಹಾಗೆ ಗಿಡ ಹಾಳಾದಂತೆ ನಾನು ಅದರ ಬದಲಿಗೆ ಹೊಸ ಗಿಡವನ್ನು ಹಾಕುವುದಿಲ್ಲ. ನಾನು ಈಗ ಗಿಡದಲ್ಲಿ ಉಳಿದಿರುವಂತಹ ಮೊಗ್ಗನ್ನು ತೆಗೆಯಲು ಬಂದಿದ್ದೇನೆ. ನಾವು ಆದಷ್ಟು ಸಂಜೆಯ ವೇಳೆಗೆ ಎಷ್ಟು ಮೊಗ್ಗುಗಳು ಉಳಿದಿದೆ ಅದನ್ನು ತೆಗೆಯಬೇಕು. ಇಲ್ಲದಿದ್ದಲ್ಲಿ ನಾಳೆ ಸ್ವಲ್ಪ ಕಷ್ಟ ಆಗ್ತದೆ. ಮೊಗ್ಗನ್ನು ತೆಗಿಬೇಕು, ಹಾಗೆ ಹೂವನ್ನು ಕೂಡ ತೆಗಿಬೇಕು. ಹಾಗಾಗಿ ನಾನು ಈಗ ಸಂಜೆಯ ವೇಳೆಗೆ ಬಂದು ಒಮ್ಮೆ ಉಳಿದಿರುವಂತಹ ಮೊಗ್ಗನ್ನು ತೆಗಿತಾ ಇದ್ದೇನೆ. ನೋಡಿ, ಕೆಲವೊಂದು ಗಿಡಗಳು ರೆಡಿಯಾಗಿವೆ. ತುಂಬ ಜನರು ಆರ್ಡರ್ ಮಾಡಿದರು, ಅವರಿಗೆಲ್ಲ ಕೊಡಬೇಕು. ಇನ್ನೂ ಕೆಲವೊಂದು ಗಿಡಗಳು ರೆಡಿ ಮಾಡಬೇಕು. ಅಂದರೆ ಅಷ್ಟೊಂದು ಆರ್ಡರ್ಗಳು ಬಂದಿದೆ. ನಾನು ರೆಡಿ ಮಾಡ್ತಾ ಇದ್ದೇನೆ. ಆದಷ್ಟು ನಾನು ಅವರಿಗೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಎರಡು ಮೂರು ಗಿಡ ಕೇಳಿದರೆ ನಾವು ತುಂಬ ಜನರಿಗೆ ಗಿಡಗಳನ್ನು ತಲುಪಿಸಬಹುದು. ಆದರೆ ಕೆಲವರು ನಲವತ್ತು ಗಿಡ, ಐವತ್ತು ಗಿಡ ಈ ರೀತಿಯಾಗಿ ಆರ್ಡರ್ ಮಾಡಿದ್ದಾರೆ. ಒಬ್ಬರಿಗೆ ನಲವತ್ತು ಗಿಡ ಕೊಡುವಾಗ ನನಗೆ ತುಂಬ ಸಮಯ ಬೇಕಾಗ್ತದೆ. ಅಂದರೆ ನಾನು ಹಾಕಿದಂತಹ ಎಲ್ಲ ಗಿಡವನ್ನು ನಾನು ಒಬ್ಬರಿಗೆ ಕೊಡಬೇಕಾಗ್ತದೆ. ಹಾಗೆ ಎಲ್ಲರಿಗೂ ಕೂಡ ಗಿಡವನ್ನು ನೀಡಲು ಆಗುವುದಿಲ್ಲ. ನೋಡಿ, ಈ ಗಿಡದಲ್ಲಿ ಎಲೆಗಳೆಲ್ಲ ಉದುರಿ ಹೋಗಿದೆ. ಹಾಗಂತ ನಾನು ಯಾವುದೇ ಒಂದು ಮೆಡಿಸಿನನ್ನು ಹಾಕಿಲ್ಲ. ನಾನು ಸ್ವಲ್ಪ ದಿನದ ಹಿಂದೆ ಗೊಬ್ಬರವನ್ನು ಹಾಕಿದ್ದೆ, ಬಿ ಸ್ಟಾರನ್ನು ಹಾಕಿದ್ದೆ. ಈಗ ನೋಡಿ, ಇದರಲ್ಲಿ ಎಲೆಗಳೆಲ್ಲ ಉದುರಿ ಹೋದರೂ ಕೂಡ ಹೊಸ ಚಿಗುರುಗಳು ಬರ್ತಾ ಇದೆ. ಈ ರೀತಿಯಾದಾಗ ಗಿಡಕ್ಕೆ ಯಾವುದೇ ಒಂದು ತೊಂದರೆ ಇಲ್ಲ ಅಂತ. ಎಲೆಗಳು ಸ್ವಲ್ಪ ಏಜ್ ಆದಾಗ, ಅಂದರೆ ಒಂದು ಒಂದೇ ಸಲ ತುಂಬ ಎಲೆಗಳು ಬಂದಿರ್ತದೆ, ಒಂದೇ ಸಲ ತುಂಬ ಎಲೆಗಳು ಉದುರಿ ಹೋಗ್ತಾ ಇದೆ. ಈ ರೀತಿಯಾಗಿ ಆಗ್ತಾ ಇದೆ. ಅದಕ್ಕಾಗಿ ನಾನು ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಹೊಸ ಚಿಗುರಿನೊಂದಿಗೆ ತುಂಬಾ ಮೊಗ್ಗುಗಳು ಬರ್ತಾ ಇದೆ. ಹಾಗಾಗಿ ಅದರಿಂದ ಯಾವುದೇ ತೊಂದರೆ ಇಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ನನ್ನ ತುಂಬ ಗಿಡದ ಎಲೆಗಳು ಇದೇ ರೀತಿಯಾಗಿ ಉದುರಿ ಹೋಗಿತ್ತು. ನಂತರ ಈಗ ನೋಡಿ, ಈ ಗಿಡದ ಎಲೆಯು ಕೂಡ ತುಂಬ ಉದುರಿ ಹೋಗಿತ್ತು, ಈಗ ಚೆನ್ನಾಗಿ ಬಂದಿದೆ. ಹಾಗೆ ಈ ಗಿಡದ ಎಲೆ ಈಗ ಉದುರಿ ಹೋಗ್ತಾ ಇದೆ. ಆದರೆ ಗಿಡದ ತುಂಬ ನೋಡಿ ಎಷ್ಟೊಂದು ಮೊಗ್ಗುಗಳು, ಎಲೆಗಳಿಗಿಂತ ಮೊಗ್ಗುಗಳೇ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಂತ ಅಂದ್ಕೊಳ್ತೇನೆ.
ಗಿಡದಲ್ಲಿ ಈ ರೀತಿಯಾಗಿ ಮೊಗ್ಗುಗಳು ಆದಾಗ ನಮಗೆ ಒಳ್ಳೆಯ ಒಂದು ಇಳುವರಿ ಬಂದಿದೆ ಅಂತ ಅರ್ಥ. ಎಲ್ಲ ಗಿಡದಲ್ಲೂ ಕೂಡ ಈ ರೀತಿಯಾಗಿ ಇಳುವರಿ ಬಂದಾಗ ನಾವು ಒಳ್ಳೆಯ ಒಂದು ಲಾಭವನ್ನು ಗಳಿಸಬಹುದು. ನಾನು ನನ್ನ ಗಿಡಗಳಿಗೆ ಕೇವಲ ಬಿ ಸ್ಟಾರನ್ನು ಹಾಕಿದ್ದೆ, ಬೇರೆ ಯಾವುದೇ ಒಂದು ಮೆಡಿಸಿನನ್ನು ಹಾಕಲಿಲ್ಲ. ಅಂದರೆ ತುಂಬ ಜನರು ಹೂವು ಬರಲು ತುಂಬ ಮೆಡಿಸಿನನ್ನೆಲ್ಲ ಸ್ಪ್ರೇ ಮಾಡ್ತಾರೆ, ಆದರೆ ನಾನು ಯಾವುದೇ ರೀತಿಯ ಮೆಡಿಸಿನನ್ನು ಸ್ಪ್ರೇ ಮಾಡಿಲ್ಲ. ಕೇವಲ ಬಿ ಸ್ಟಾರ್ ಅನ್ನುವಂತಹ ಒಂದು ಫರ್ಟಿಲೈಸರನ್ನು ಹಾಕಿದ್ದೆ. ಒಂದು ಗಿಡಕ್ಕೆ ಕೇವಲ ಒಂದು ಸ್ಪೂನ್ನಷ್ಟು ಮಾತ್ರ ಹಾಕಿದ್ದೆ, ಅದರಿಂದಲೇ ಒಳ್ಳೆಯ ಒಂದು ಇಳುವರಿ ಬಂದಿದೆ ಅಂತ ಹೇಳ್ಬೋದು. ಅದು ಕೆ ಜಿಗೆ ಸಾಧಾರಣ ನೂರ ಹದಿನೈದು ರೂಪಾಯಿ ಇತ್ತು. ನಾನು ಅದನ್ನು ಹಿಂದಿನ ವಿಡಿಯೋಸ್ಗಳಲ್ಲಿ ತೋರಿಸ್ತಾ ಇದ್ದೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಾನು ಅವರಿಗಾಗಿ ಹೇಳ್ತಾ ಇದ್ದೇನೆ. ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಮಾತ್ರ ಹೂವು ಆಗ್ತದೆ ಅಂತ ಏನೂ ಇಲ್ಲ. ನೋಡಿ, ನಾನು ಫರ್ಟಿಲೈಸರ್ ಮಾತ್ರ ಹಾಕಿ ಗಿಡದಲ್ಲಿ ತುಂಬಾ ಹೂವನ್ನು ಪಡಿತಾ ಇದ್ದೇನೆ. ಇದಕ್ಕೂ ಜಾಸ್ತಿ ಹೂವು ಬೇಕಾದಲ್ಲಿ ನೀವು ಏನಾದರೂ ಸ್ಪ್ರೇಯನ್ನು, ಅಂದರೆ ಈ ಹೂವಿಗಾಗಿ ಕೆಲವೊಂದು ಮೆಡಿಸಿನ್ ಬರ್ತದೆ, ಅದನ್ನು ನೀವು ಸ್ಪ್ರೇ ಮಾಡಬಹುದು. ನನಗೆ ನನ್ನ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ ಅದೇ ಸಾಕಾಗ್ತದೆ. ಹಾಗಾಗಿ ನಾನು ಯಾವುದೇ ರೀತಿಯ ಕೆಮಿಕಲನ್ನು ಸ್ಪ್ರೇ ಮಾಡಿ ಹೂವನ್ನು ಪಡಿತಾ ಇಲ್ಲ. ನಾವು ಮನೆಯಿಂದ ಹೊರಗಡೆ ಹೋದಾಗ ನಮಗೆ ಅಲ್ಲಿ ಕಲುಷಿತವಾದ ಒಂದು ವಾತಾವರಣ ಅಥವಾ ಕೆಮಿಕಲ್ ಯುಕ್ತವಾದ ಒಂದು ವಾತಾವರಣ ಕಾಣಿಸ್ತದೆ. ನಾವು ಅದರಲ್ಲೇ ಬದುಕ್ತಾ ಇದ್ದೇವೆ. ಅದರ ನಡುವೆ ನಾವು ಈ ರೀತಿಯಾಗಿ ಗಿಡಗಳನ್ನು ನಟ್ಟು ಇದರ ಒಂದು ಜೊತೆಗೆ ಇದ್ದಾಗ ನಿಸರ್ಗದ ಜೊತೆಗೆ ಇದ್ದೇವೆ, ನೈಸರ್ಗಿಕವಾದ ಒಂದು ವಾತಾವರಣದಲ್ಲಿ ಇದ್ದೇವೆ ಅಂತ ಅನಿಸ್ಬೇಕು. ಹಾಗಾಗಿ ನಾನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಕೆಮಿಕಲನ್ನು ಯೂಸ್ ಮಾಡಿ ನನ್ನ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ನಾವು ಕಲುಷಿತವಾದ ಗಾಳಿಯನ್ನು ಸೇವಿಸುವುದರಿಂದ ಹೊರಬರಲು ಗಿಡಗಳನ್ನು ನೆಡಬೇಕು ಅಂತ ಹೇಳ್ತಾರೆ. ಆ ಗಿಡಗಳಿಗೆ ನಾವು ಪುನಃ ಕೆಮಿಕಲನ್ನು ಸ್ಪ್ರೇ ಮಾಡಿದಾಗ ಅದರಲ್ಲಿ ಪುನಃ ಕಲುಷಿತವಾದ ಗಾಳಿಯೇ ನಮಗೆ ಸಿಗ್ತದೆ. ಇದು ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮವನ್ನು ಬೀರ್ತದೆ. ನೋಡಿ, ಈ ಗಿಡದಲ್ಲೂ ಕೂಡ ಎಲೆಯ ಸಂಖ್ಯೆ ತುಂಬ ಕಡಿಮೆ ಇದೆ, ಆದರೆ ಮೊಗ್ಗುಗಳು ತುಂಬಾನೇ ಇದೆ ಅಂತ ಹೇಳ್ಬಹುದು. ಹಾಗೆ ಹೊಸ ಚಿಗುರುಗಳು ಕೂಡ ಬರ್ತಾ ಇದೆ. ಸ್ವಲ್ಪ ದಿನದಲ್ಲಿ ಎಲೆಗಳು ತುಂಬ ಬರ್ತದೆ. ಆ ಎಲೆಗಳು ಬಂದಾಗ ಈಗ ಹಳೆಯ ಎಲೆ ಇರ್ತದೆ, ಅದೆಲ್ಲ ಉದುರಿ ಹೋಗ್ತದೆ. ಈ ರೀತಿಯಾಗಿ ಗಿಡಗಳ ಒಂದು ಬೆಳವಣಿಗೆ ಆಗ್ತಾ ಇರ್ತದೆ ಅಂತ ಹೇಳ್ಬಹುದು. ನೋಡಿ, ಈಗ ಇದರಲ್ಲಿ ತುಂಬ ಮೊಗ್ಗುಗಳು ಬಾಕಿ ಇದೆ. ನಾವು ಬೆಳಗ್ಗೆ ಎಷ್ಟು ತೆಗೆದರೂ ಕೂಡ ಸಂಜೆಗೆ ತುಂಬಾನೇ ಮೊಗ್ಗುಗಳು ಇದ್ದೇ ಇರ್ತದೆ. ನಾನು ನನ್ನ ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಆದರೆ ಇಷ್ಟು ಮೊಗ್ಗುಗಳು ಇರುವಾಗ, ತುಂಬಾ ಚಿಗುರುಗಳು ಬರ್ತಾ ಇರುವಾಗ ಗಿಡಗಳನ್ನು ಕಟ್ ಮಾಡಲು ಮನಸ್ಸೇ ಆಗ್ತಾ ಇಲ್ಲ. ನೋಡಿ, ಗಿಡದಲ್ಲಿ ಒಣಗಿದಂತಹ ಗೆಲ್ಲುಗಳಿವೆ, ಅಂದರೆ ಚಿಕ್ಕ ಚಿಕ್ಕ ಗೆಲ್ಲುಗಳು ಒಣಗಿ ಹೋಗಿದೆ. ಅದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಳ್ಬೇಕು. ಹೀಗೆ ಮಲ್ಲಿಗೆ ಕೃಷಿಯಲ್ಲಿ ಮಾಡೋದಾದರೆ ತುಂಬಾ ಕೆಲಸ ಇದೆ, ಅದಕ್ಕಾಗಿ ತುಂಬ ಸಮಯ ಬೇಕಾಗ್ತದೆ. ನನಗೆ ಸಾಧ್ಯವಾದಷ್ಟು ಇದರ ಕೆಲಸವನ್ನು ಮಾಡ್ತಾ ಇದ್ದೇನೆ. ಕಂಪ್ಲೀಟಾಗಿ ನಾನು ಎಲ್ಲ ಕೆಲಸವನ್ನು ಮಾಡ್ತಾ ಇಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಕೆಲಸವನ್ನು ಮಾಡಿ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಒಂದು ಅಟ್ಟೆ ಹೂವಿಗೆ ನನಗೆ ಪೇಪರ್ನಲ್ಲಿ ಬರುವಂತಹ ರೇಟ್ ಅಥವಾ ಆ್ಯಪ್ನಲ್ಲಿ ಬರುವಂತಹ ರೇಟೇ ಸಿಗ್ತಾ ಇದೆಯಾ, ಅಥವಾ ಎಷ್ಟು ಹಣ ಸಿಗ್ತಾ ಇದೆ, ನಾನು ತಿಂಗಳಿಗೆ ಎಷ್ಟು ಸಂಪಾದನೆಯನ್ನು ಮಾಡ್ತಾ ಇದ್ದೇನೆ, ಈ ಎಲ್ಲ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ.
ಹಾಗೆಯೇ ನನ್ನ ಪ್ರತಿಯೊಂದು ವಿಡಿಯೋವನ್ನು ನೋಡುವ ತುಂಬ ಜನರಿಗೆ ಇದರ ಬಗ್ಗೆ ಕುತೂಹಲ ಕೂಡ ಇರ್ತದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.